ಧರ್ಮಸ್ಥಳದಲ್ಲಿ ಶವಗಳನ್ನು ನಿಗೂಢವಾಗಿ ಹೂತಾಕಲಾದಂಥ ಆರೋಪ ಪ್ರಕರಣ ಗುರುವಾರ ಮಹತ್ವದ ತಿರುವನ್ನು ಪಡೆದಿದೆ. ನೇತ್ರಾವತಿ ನದಿ ತೀರದಲ್ಲಿ ದೂರುದಾರ ಗುರುತಿಸಿದಂತಹ 6ನೇ ಸ್ಥಳದಲ್ಲಿ ಮಾನವನ ಅಸ್ಥಿ ಪಂಜರದ ಅವಶೇಷಗಳು ಪತ್ತೆಯಾಗಿರುವಂತಹ ವರದಿ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶಾದ್ಯಂತ ಸಂಚಲನವನ್ನು ಮೂಡಿಸಿದೆ. ಈಗ 2 ದಿನಗಳ ಅಗೆತದಲ್ಲಿ ಏನೂ ಸಿಗದ ನಂತರ ಸಿಕ್ಕಂಥ ಈ ಒಂದು ಸಾಕ್ಷ್ಯ ಈ ಒಂದು ಪ್ರಕರಣಕ್ಕೆ ಈಗ ಮಹತ್ವದ ತಿರುವನ್ನ ನೀಡಿದೆ. ದೂರುದಾರನೊಬ್ಬನ ಹೇಳಿಕೆಯನ್ನ ಆಧರಿಸಿ ಆರಂಭವಾದಂಥ ಈ ತನಿಖೆಯಲ್ಲಿ ಇದೊಂದು ದೊಡ್ಡ ಮುನ್ನಡೆಯಾಗಿದೆ. ಈ ಮೂಲಕ ಧರ್ಮಸ್ಥಳದಲ್ಲಿ ತಮ್ಮವರನ್ನ ಕಳ್ಕೊಂಡಂತಹ ಸಂತ್ರಸ್ತರ ಕುಟುಂಬಗಳಲ್ಲಿ ನ್ಯಾಯ ಸಿಗಬಹುದು ಅನ್ನುವಂಥ ಒಂದು ಹೊಸ ಭರವಸೆ ಮೂಡಿದೆ. ಆದ್ರೆ ಇಲ್ಲಿ ನಾವು ಒಂದು ವಿಷಯವನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಅಸ್ಥಿ ಪಂಜರದ ಪತ್ತೆ ಅನ್ನೋದು ತನಿಖೆಯ ಅಂತ್ಯ ಅಲ್ಲ, ಬದಲಿಗೆ ಇದು ವಿಶೇಷ ತನಿಖಾ ತಂಡದ ಅಂದ್ರೆ SIT ತನಿಖಾ ಪಯಣದ ಆರಂಭ ಅಷ್ಟೇ. ದೂರುದಾರ ತೋರಿಸಿದಂತಹ ಜಾಗವನ್ನ ಅಗೆದು ಅಲ್ಲಿ ಸಿಕ್ಕಂತಹ ಮೂಳೆಗಳನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸೋದು ತನಿಖೆಯ ಮೊದಲ ಹೆಜ್ಜೆ ಮಾತ್ರ. ಇದು ಬೆಟ್ಟವನ್ನ ಹತ್ತುವಂತಹ ದಾರಿಯಲ್ಲಿ ಮೊದಲ ಹೆಜ್ಜೆ ಮಾತ್ರ. ಮುಂದಿರೋದು ಭಾರೀ ಸವಾಲುಗಳ ದೊಡ್ಡ ಬೆಟ್ಟ. SIT ಮುಂದಿರುವಂತಹ ಈ ಸವಾಲುಗಳು ಯಾವುವು? ಅವುಗಳನ್ನ ದಾಟೋದು ಅಷ್ಟು ಸುಲಭ ಇದೆಯಾ? ಮೊದಲ ಸವಾಲೇನು ಅಂತ ಅಂದ್ರೆ, ಇದು ಯಾರ ಅಸ್ಥಿ ಪಂಜರ? ತನಿಖಾ ತಂಡದ ಮುಂದಿರುವಂತಹ ಮೊದಲ ಮತ್ತೆ ಅತಿ ದೊಡ್ಡ ಪ್ರಶ್ನೆ ಇದು. ಪತ್ತೆಯಾಗಿರೋದು ಕೆಲವು ಮೂಳೆಗಳು ಮಾತ್ರನೇ, ಇವು ಯಾರದ್ದು ಅಂತ ಗುರುತಿಸೋದು ಹೇಗೆ? ದೂರುದಾರ ಹೇಳಿದ ಹಾಗೆ ಇದು 1995ರಿಂದ 2014ರ ನಡುವೆ ನಡೆದಿದೆ ಎನ್ನಲಾದಂತಹ ಘಟನೆ. ಅಂದ್ರೆ ಈ ಅವಶೇಷಗಳು ಹಲವು ವರ್ಷಗಳ, ಬಹುಶಃ ದಶಕಗಳಷ್ಟು ಹಳೆಯದಾಗಿರಬಹುದು. ಇದ್ರ ಗುರುತನ್ನ ಪತ್ತೆ ಹಚ್ಚೋದಕ್ಕಿರುವಂತಹ ಒಂದು ಪ್ರಮುಖ ವೈಜ್ಞಾನಿಕ ಮಾರ್ಗ ಅಂತ ಅಂದ್ರೆ DNA ಪರೀಕ್ಷೆ. ಅದಲ್ಲದೆ ಧರ್ಮಸ್ಥಳದಲ್ಲಿ ಪತ್ತೆಯಾದಂತಹ ಹಳೆಯ ಅಸ್ಥಿ ಪಂಜರದ ಲಿಂಗ ಮತ್ತೆ DNA ಪರೀಕ್ಷೆ ನಡೆಸೋದು ತುಂಬಾ ಸವಾಲಿನ ಕೆಲಸ ಆಗಿದೆ ಅಂತ ವಿಧಿವಿಜ್ಞಾನ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಅಸ್ಥಿ ಪಂಜರದ ರಚನೆಯನ್ನ ಮಾನವಶಾಸ್ತ್ರೀಯವಾಗಿ ಪರಿಶೀಲಿಸಿ ಲಿಂಗವನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಮತ್ತೆ ಮೂಳೆ ಅಥವಾ ಹಲ್ಲುಗಳಿಂದ DNA ಮಾದರಿಯನ್ನ ಪಡೆಯೋದಕ್ಕೆ ಪ್ರಯತ್ನಿಸಲಾಗುವುದು ಅಂತ ತಜ್ಞರು ಹೇಳ್ತಾರೆ. ಹೀಗಿರುವಾಗ ಯಾರ DNA ಜೊತೆಗೆ ಇದನ್ನ ಹೋಲಿಸಬೇಕು? ರಾಜ್ಯದಲ್ಲಿ ನಾಪತ್ತೆಯಾದವ್ರ ಪಟ್ಟಿ ದೊಡ್ಡದಿದೆ. ಧರ್ಮಸ್ಥಳ ಅಥವಾ ಸುತ್ತಮುತ್ತಲಿನ ಪ್ರದೇಶಗಳಿಂದ ಕಾಣೆಯಾದವ್ರು ಎಷ್ಟು ಜನ? ಅವ್ರ ಕುಟುಂಬದ ಸದಸ್ಯರ ರಕ್ತದ ಮಾದರಿಗಳನ್ನ ಸಂಗ್ರಹಿಸಿ ಅದರ DNA ಜೊತೆಗೆ ಈಗ ಸಿಕ್ಕಿರುವಂತಹ ಮೂಳೆಯ DNAನ ಹೋಲಿಸಬೇಕಾಗತ್ತೆ. ಒಂದು ವೇಳೆ ಕಾಣೆಯಾದಂತಹ ವ್ಯಕ್ತಿಯ ಬಗ್ಗೆ ದೂರು ದಾಖಲೆ ಆಗದೆ ಇದ್ದಿದ್ರೆ ಅಥವಾ ಅವ್ರ ಕುಟುಂಬದವರು ಈಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲದಿದ್ರೆ ಆಗ ಗುರುತು ಪತ್ತೆ ಮಾಡೋದು ಅಸಾಧ್ಯದ ಮಾತು. ಹಾಗಾಗಿ ಅಸ್ಥಿಪಂಜರ ಸಿಕ್ಕಿದೆ ಅಂತ ಹೇಳೋದಿಕ್ಕೂ ಅದು ಇಂಥದ್ದೇ ವ್ಯಕ್ತಿಯದು ಅಂತ ಖಚಿತಪಡಿಸೋದಿಕ್ಕೂ ನಡುವೆ ಮೈಲುಗಳ ಅಂತರ ಇದೆ. ಇನ್ನು ಎರಡನೇ ಸವಾಲು, ಸಾವಿಗೆ ಏನ್ ಕಾರಣ? ಒಂದು ವೇಳೆ ವ್ಯಕ್ತಿಯ ಗುರುತು ಪತ್ತೆ ಆಯ್ತು ಅಂತಾನೆ ಇಟ್ಕೊಳ್ಳೋಣ. ಮುಂದಿನ ಪ್ರಶ್ನೆ, ಆ ವ್ಯಕ್ತಿ ಸತ್ತಿದ್ ಹೇಗೆ? ಇದು ಸಹಜ ಸಾವ, ಆತ್ಮಹತ್ಯೆನಾ ಅಥವಾ ಕೊಲೆನಾ?
ವರ್ಷಗಟ್ಟಲೆ ಮಣ್ಣಿನಲ್ಲಿ ಹೂತು ಹೋದಂಥ ಮೂಳೆಗಳಿಂದ ಸಾವಿನ ಕಾರಣವನ್ನ ಕಂಡುಹಿಡಿಯೋದು ವಿಧಿವಿಜ್ಞಾನಕ್ಕೆ ದೊಡ್ಡ ಸವಾಲಿದು. ಒಂದು ವೇಳೆ ಮೂಳೆಯಲ್ಲಿ ಗುಂಡೇಟಿನ ಗುರುತು, ಚಾಕು ಇರಿತದಿಂದ ಆದಂತಹ ಒಂದು ತೀವ್ರ ಗಾಯ ಅಥವಾ ಮುರಿತದಂತಹ ಸ್ಪಷ್ಟ ಕುರುಹುಗಳಿದ್ರೆ ಮಾತ್ರನೇ ಕೊಲೆ ಅಂತ ಹೇಳಬಹುದು. ಆದ್ರೆ ವಿಷಪ್ರಾಶನ ಅಥವಾ ಉಸಿರುಗಟ್ಟಿ ಕೊಲೆ ಅಥವಾ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದ್ರೆ ಆದ್ರೆ ಯಾವುದೇ ಕುರುಹು ಕೇವಲ ಮೂಳೆಗಳಲ್ಲಿ ಸಿಗೋದಿಲ್ಲ. ಕಾಲನ ಗರ್ಭದಲ್ಲಿ ಕರಗೋದಂತಹ ಸಾಕ್ಷ್ಯವನ್ನ ಮರು ಸೃಷ್ಟಿ ಮಾಡೋದು ಹೇಗೆ? ಬೇರೆ ಸಾಕ್ಷ್ಯಾಧಾರಗಳ ಕೊರತೆಯಲ್ಲಿ SIT ತನ್ನ ತನಿಖೆಗೆ ಮುಖ್ಯವಾಗಿ ವಿಧಿವಿಜ್ಞಾನ ತಜ್ಞರ ವರದಿಯನ್ನೇ ಅವಲಂಬಿಸಬೇಕಾಗತ್ತೆ. ಆದ್ರೆ ಆ ವರದಿಯು ಸಾವಿಗೆ ಕಾರಣವನ್ನು ಖಚಿತವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಸಾಧ್ಯತೆನೇ ಹೆಚ್ಚಾಗಿದೆ. ಇನ್ನು ಮೂರನೇ ಸವಾಲೇನು? ಕೊಲೆಗಾರ ಯಾರು ಮತ್ತೆ ಈಗ ಸಾಕ್ಷ್ಯ ಎಲ್ಲಿದೆ? ತನಿಖೆಯಲ್ಲಿ ಇದು ಅತ್ಯಂತ ಕ್ಲಿಷ್ಟಕರ ಘಟ್ಟ. ಗುರುತು ಪತ್ತೆಯಾಗಿ ಕೊಲೆ ಅಂತ ಕೂಡ ಸಾಬೀತಾಯ್ತು ಅಂತ ಅಂದ್ಕೊಂಡ್ರು ಕೂಡ ಕೊಲೆಗಾರನನ್ನ ಪತ್ತೆ ಹಚ್ಚೋದು ಹೇಗೆ? ಇಷ್ಟು ವರ್ಷಗಳ ನಂತರ ಯಾವ ಸಾಕ್ಷ್ಯಗಳು ಉಳಿದಿರತ್ವೆ? ಬೆರಳಚ್ಚುಗಳಿಲ್ಲ, ಹಾಗೆ ಕೊಲೆಗೆ ಬಳಸಿದಂಥ ಆಯುಧ ಇಲ್ಲ, ಮತ್ತೆ ಇಲ್ಲಿ ಮುಖ್ಯವಾಗಿ ದೂರುದಾರನನ್ನ ಹೊರತುಪಡಿಸಿ ಬೇರೆ ಪ್ರತ್ಯಕ್ಷದರ್ಶಿಗಳಿಲ್ಲ. ಇಲ್ಲಿ ದೂರುದಾರನ ಪಾತ್ರ ಬಹಳನೇ ಮುಖ್ಯ ಆಗುತ್ತೆ. ಆತನೇ ಹೇಳೋ ಹಾಗೆ ಆತನು ಕೂಡ ಈ ಒಂದು ಕೃತ್ಯದಲ್ಲಿ ಅಂದ್ರೆ ಶವ ಹೂಳೋದ್ರಲ್ಲಿ ಭಾಗಿಯಾಗಿದ್ದವನು. ಕಾನೂನಿನ ದೃಷ್ಟಿಯಲ್ಲಿ ಆತನೊಬ್ಬ ಕಳಂಕಿತ ಸಾಕ್ಷಿ ಅಂತಂದ್ರೆ ಟೈಂಟೆಡ್ ವಿಟ್ನೆಸ್ ಅನ್ನುವಂಥ ಒಂದು ವಾದವನ್ನ ವಿಚಾರಣೆ ಸಮಯದಲ್ಲಿ ಆರೋಪಿಗಳ ಪರ ವಕೀಲರು ಮುಂದಿಡೋದು ಖಚಿತ. ಕೇವಲ ಒಬ್ಬನ ಮಾತನ್ನ ನಂಬಿ ಬೇರೆ ಯಾವುದೇ ಪೂರಕ ಸಾಕ್ಷ್ಯಗಳಿಲ್ಲದೇನೆ ನ್ಯಾಯಾಲಯವು ಒಬ್ಬ ವ್ಯಕ್ತಿಯನ್ನ ದೋಷಿ ಅಂತ ತೀರ್ಮಾನ ಮಾಡೋದಿಕ್ಕೆ ಸಾಧ್ಯನಾ ಅಂತ ಆರೋಪಿ ಪರ ವಕೀಲರು ವಾದ ಮಾಡಬಹುದು. ಆದ್ರೆ ಇದು ಪ್ರಕರಣದ ತನಿಖೆ ಮುಗಿದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಂತ ಹಂತದ ಪ್ರಶ್ನೆ ಇದು. ಆದ್ರೂ ಇದು ಬಹುದೊಡ್ಡ ಕಾನೂನಾತ್ಮಕ ಪ್ರಶ್ನೆ. SITಗೂ ಈ ಒಂದು ವಾಸ್ತವದ ಅರಿವಿದೆ. ದೂರುದಾರ ನೀಡಿದಂತಹ ಸುಳಿವಿನ ಆಧಾರದಲ್ಲಿ ಅವರು ತನಿಖೆಯನ್ನ ನಡೆಸ್ತಾ ಇರಬಹುದು. ಆದ್ರೆ ಆತನ ಪ್ರತಿಯೊಂದು ಮಾತನ್ನು ಕೂಡ ಅವರು ಕುರುಡಾಗಿ ನಂಬೋದಿಕ್ಕೆ ಸಾಧ್ಯ ಇಲ್ಲ. ಇನ್ನು ನಾಲ್ಕನೇ ಸವಾಲೇನು ಅಂತ ಅಂದ್ರೆ, ಈ ಪ್ರಕರಣದಲ್ಲಿ ಇನ್ನೊಂದು ಮಗ್ಲಿದೆ, ಅದು ಕಾನೂನುಬದ್ಧ ಹೂಳುವಿಕೆಯ ವಾದ. ಅಂದ್ರೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸರಾವ್ ಅವರ ವಾದದ ಪ್ರಕಾರ ಯಾವುದೇ ಶವಗಳನ್ನ ಇಲ್ಲಿ ರಹಸ್ಯವಾಗಿ ಹೂತಿಲ್ಲ, ಪೊಲೀಸರ ಸೂಚನೆಯಂತೆ ಅನಾಥ ಶವಗಳನ್ನ ಕಾನೂನುಬದ್ಧವಾಗಿಯೇ UDR ಅಂದ್ರೆ ಅಸ್ವಾಭಾವಿಕ ಸಾವುಗಳ ದಾಖಲೆಗಳೊಂದಿಗೆ ಅವುಗಳನ್ನ ಹೂಳಲಾಗಿದೆ. SITಯ ಒಂದು ತಂಡ ಈ ವಾದದ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕಾಗಿದೆ. ಗ್ರಾಮ ಪಂಚಾಯತ್ನ ದಾಖಲೆಗಳನ್ನ ಪರಿಶೀಲಿಸಿ ಅಲ್ಲಿ ಹೂಳಲಾದಂಥ ಅನಾಥ ಶವಗಳ ಸಂಖ್ಯೆ, ದಿನಾಂಕ ಮತ್ತೆ ಪೊಲೀಸ್ ವರದಿಗಳನ್ನ ತಾಳೆ ನೋಡ್ಬೇಕಾಗತ್ತೆ. ಒಂದ್ ವೇಳೆ ದಾಖಲೆಗಳು ಅಚ್ಚುಕಟ್ಟಾಗಿದ್ರೆ ಅದು ದೂರುದಾರನ ಆರೋಪವನ್ನು ದುರ್ಬಲಗೊಳಿಸುತ್ತೆ. ದಾಖಲೆಗಳಲ್ಲಿ ಗೊಂದಲ ಇದ್ರೆ ಅನುಮಾನ ಮತ್ತಷ್ಟು ಬಲಗೊಳ್ಳುತ್ತೆ. ಸುಜಾತ ಭಟ್ ಪರ ವಕೀಲರು ಶ್ರೀನಿವಾಸರಾವ್ ಅವರ ಬಂಧನಕ್ಕೆ ಆಗ್ರಹಿಸ್ತಾ ಇದ್ದು, ಅವರು ತನಿಖೆ ದಾರಿಯನ್ನು ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಪ್ರತಿಯಾಗಿ the news ಮಿನಿಟ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಶ್ರೀನಿವಾಸರಾವ್ ಅವರು, ಒಂದು ವೇಳೆ ಶವ ಸಿಕ್ಕರೂ ಕೂಡ ನನ್ನನ್ನು ಯಾಕೆ ಅರೆಸ್ಟ್ ಮಾಡಬೇಕು, ಎಲ್ಲದಕ್ಕೂ ನಮ್ಮ ಬಳಿ ದಾಖಲೆಗಳಿವೆ, ಒಂದು ವೇಳೆ ಈ ದಾಖಲೆಗಳು ತಾಳೆ ಆಗದೆ ಇದ್ರು ಅದಕ್ಕೆ ನಾನು ಹೇಗೆ ಜವಾಬ್ದಾರ, ನಾವು ಒಂದು ಸಣ್ಣ ಗ್ರಾಮ ಪಂಚಾಯಿತಿ, ಮೊದಲು ಸರಿಯಾಗಿ ತನಿಖೆಯನ್ನ ನಡೆಸಲಿ, ಆಮೇಲೆ ನೋಡೋಣ. ಹಾಗೆ ಈ ಆಧಾರರಹಿತ ಆರೋಪಗಳಿಗೆ ಒಂದು ಕೊನೆ ಸಿಗಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ ಆಗಿದೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಈಗ ಮುಂದೇನು? ಅಸ್ಥಿ ಪಂಜರ ಸಿಕ್ಕಿರೋದು ಮಹತ್ವದ ಮುನ್ನಡೆ, ಇದರಲ್ಲಿ ಸಂಶಯನೇ ಇಲ್ಲ. ಆದರೆ ಪತ್ತೆಯಾದಂಥ ಅಸ್ಥಿ ಪಂಜರವು ಸದ್ಯಕ್ಕೆ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಉತ್ತರಗಳಿಗಿಂತ ಈಗ ಪ್ರಶ್ನೆಗಳನ್ನೇ ಹೆಚ್ಚಾಗಿವೆ. ಈಗ SITಯ ಮೇಲಿರುವಂಥ ಒಂದು ಒತ್ತಡ ಅಗಾಧವಾದುದು. ಅವರು ಕೇವಲ ವೈಜ್ಞಾನಿಕ ಸಾಕ್ಷ್ಯಗಳನ್ನು ಮಾತ್ರ ಅಲ್ಲ, ಕಾನೂನಾತ್ಮಕ ಸವಾಲುಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಇಷ್ಟು ವರ್ಷಗಳ ನಂತರ ಗಂಭೀರ ಆರೋಪಗಳು, ರಾಜಕೀಯ ಹಾಗೆ ಭಾವನಾತ್ಮಕ ಒತ್ತಡಗಳು ಮತ್ತೆ ರಾಜಕೀಯ ಒತ್ತಡಗಳ ನಡುವೆ ಸತ್ಯವನ್ನ ಹೊರತೆಗೆಯೋದು ಅಷ್ಟು ಸುಲಭ ಇಲ್ಲ. ಅನನ್ಯ ಭಟ್, ಸೌಜನ್ಯ, ಪದ್ಮಲತಾ ಅವರಂಥ ನೂರಾರು ಸಂತ್ರಸ್ತರ ಕುಟುಂಬಗಳಿಗೆ ಬೇಕಾಗಿರೋದು ಕೇವಲ ಆರೋಪಿಗಳ ಬಂಧನ ಅಲ್ಲ, ಅವ್ರಿಗೆ ಬೇಕಾಗಿರೋದು ಸತ್ಯ ಮತ್ತೆ ಒಂದು ತಾರ್ಕಿಕ ಅಂತ್ಯ. ತಮ್ಮ ಮಗಳಿಗೆ ನಿಜವಾಗಿಯೂ ಏನಾಯ್ತು ಅನ್ನುವಂಥ ಒಂದು ಪ್ರಶ್ನೆಗೆ ಒಂದು ಪ್ರಾಮಾಣಿಕ ಉತ್ತರ ಬೇಕಾಗಿದೆ. ಈ ತನಿಖೆಯ ಬಳಿಕ ಅಂತಿಮವಾಗಿ ಅಪರಾಧಿಗಳಿಗೆ ಶಿಕ್ಷೆ ಆಗುತ್ತೋ ಅಥವಾ ಇಲ್ವೋ ಅನ್ನೋದು ಇದು ಬೇರೆ ಮಾತು. ಆದರೆ ಯಾವುದೇ ಪ್ರಭಾವಕ್ಕೆ ಒತ್ತಡಕ್ಕೊಳಗಾಗ್ದೇನೆ ಪಾರದರ್ಶಕವಾಗಿ ಮತ್ತೆ ಪ್ರಾಮಾಣಿಕವಾಗಿ ತನಿಖೆಯನ್ನು ನಡೆಸಿ ಸತ್ಯವನ್ನ ಜನರ ಮುಂದಿಡೋದು ಸರ್ಕಾರದ ಮತ್ತೆ ತನಿಖಾ ತಂಡದ ಆದ್ಯ ಕರ್ತವ್ಯ ಆಗಿದೆ. ಧರ್ಮಸ್ಥಳ ದೂರು ಪ್ರಕರಣದ ನಿಜವಾದ ತನಿಖೆ ಈಗಷ್ಟೇ ಆರಂಭ ಆಗಿದೆ. ಇದನ್ನ ವೈಭವೀಕರಿಸದೇನೆ, ತನಿಖೆಗೆ ಯಾವುದೇ ಸಮಸ್ಯೆ ಸೃಷ್ಟಿ ಮಾಡದೇನೆ ಅದು ಅದರ ಪಾಡಿಗೆ ಸರಾಗವಾಗಿ ಮುಂದುವರೆದುಕೊಂಡು ಹೋಗುವಂತೆ ಅದನ್ನು ಬಿಟ್ಟು ಬಿಡೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಈ ಕುರಿತಾಗಿ ನೀವೇನು ಹೇಳ್ತೀರಾ ಅದನ್ನು ಈ ಒಂದು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.